ನಮಸ್ಕಾರ ಸ್ನೇಹಿತರೆ, ನಾನು ಯಶವಂತ್ ಮಾತಾಡ್ತಾ ಇರೋದು. ಇವಾಗ ಮೈಸೂರಿನ ಸ್ಪೆಷಲ್ ಏನಂತ ಹೇಳಿ ಹೋಗೋದು. ಇದು ನನ್ನ ಸವಾರಿ. ಈ ಸವಾರಿ ಮೇಲೆ ಹೊರಟೋದು Mysore ಸುತ್ತಾಡೋಕ್ಕೆ.
ಗಾಯ್ಸ್, ಇದು ಮೃಗಾಲಯ. ಮೃಗಾಲಯದಿಂದ
World of Mysore Pak
guys, Mysore Pak ನೋಡಿ, factory.
welcome ಮಾಡೋಕೆ ಒಬ್ಬರು ನಿಂತಿರ್ತಾರೆ. ಇದು Mysore pak, ವೆರೈಟಿ ವೆರೈಟಿ ಆದ Mysore pak. ಇದು ಬೆಲ್ಲದ Mysore Pak.
ಖಾಲಿ Mysore pak ಮಾತ್ರ ಬರುತ್ತೆ, Only Mysore Pak. Different taste ಕರೀನ್ taste ಕರೀನ್
Special special Mysore ಪಾಕಲ್ಲಿ ಎಷ್ಟು ವಿಧ ಇದೆ ಅಂತ ಹೇಳ್ತಾರೆ, ತುಂಬ ಇದೆ. ಅದರಲ್ಲಿ ಟೇಸ್ಟ್ ಮಾಡೋಕ್ಕೂ ಕೊಡ್ತಾರೆ, ಬಂದ ಕೂಡಲೇ
ಲೇರ್ದ ಏನು ಗೋಲ್ಡು ಗಾಯ್ಸ್, ಸೂಪರ್
ಟೇಸ್ಟ್ ಮಾಡೋದು ಯಾವ ರೀತಿ ಇದೆ ಅಂತ ಹೇಳಿ ನೋಡೋದು,
ಗೋಲ್ಡು ಸ್ವೀಟ್ ಕಾವಳು ಕಾಯ್ದೆ
ಯಾವ ರೀತಿ ಇದೆ ಅಂತ ಹೇಳಿ ನೋಡೋದು. ಬೆಲ್ಲದು
ಗಾಯ್ಸ್, ಗೋಲ್ಡು
ತುಂಬ ಟೇಸ್ಟ್ ಇದೆ ಸ್ನೇಹಿತರೆ. ನಾನೊಂದು 1/4 kg ತೊಗೊಳ್ತಾ ಇದ್ದೀನಿ, 250 ಗ್ರಾಮ್.
ಗಾಯ್ಸ್. ಆವಾಗ ನಾವು ಸ್ಟಾರ್ಟಿಂಗಲ್ಲಿ ತಿಂತಾ ಇರೋದು Mysore ಪಾಕ್ ಇದೆ.
ಇದು ನಾವು ತಿಂದಂಥ ಹಳೆಯ ಕಾಲದ Mysore pak. ಇದು ಮಾತ್ರ ನೋಡಿದೆ, ಅದರಲ್ಲಿ ತುಂಬ ವೆರೈಟಿಗಳು ಇದೆ.
ಇರುತ್ತೆ ಪೇಡ
ಅಲ್ಲ, Mysore ಪಾಕಲ್ಲಿ ಇಷ್ಟೊಂದು ವೆರೈಟಿ ಇದೆಯಾ ಅಂತ ಇದೇ ಫಸ್ಟ್ ಟೈಮ್ ಗೊತ್ತಾಗಿರೋದು.
ಬಸ್ ಸ್ಟ್ಯಾಂಡ್ ಅಲ್ವಾ.
ಇಲ್ಲಿ ಬಂದಾಗ ಮಾತ್ರ ಗೊತ್ತಾಗಿರೋದು. ಬೆಲ್ಲದ್ದು Mysore pak, ಮತ್ತು ಕ್ಯಾರೆಟ್ Mysore pak.
Mysore pak ಕೆತ್ರ ವೆರೈಟಿ ಕ್ಯಾರೆಟ್ Mysore pak,
ಇದು ಬಂದು ವಾಟರ್ ಮೆಲನ್ Mysore pak.
ವಾಟರ್ ಮೆಲನ್ Mysore Pak, ಕಲ್ಲಂಗಡ ದೇಕ್ Mysore pak ಲಾವನ ಅತ್ರೋಜು ನಾವು ಕಣ್ಣಾರೆ ನೋಡ್ಬಿಟ್ಟು ತಗೋಬೋದು ಇಷ್ಟ ಆದರೆ.
ಮತ್ತು ಇದು ನಾವು ತಗೊಂಡಿರೋದು. ಈ Mysore pak ಯಾವ ರೀತಿ ಮಾಡ್ಬೋದು ಅದು ಕೂಡ ನಾವು ನೋಡ್ಬೋದು. ಅಲ್ಲೇ ಡಿಸ್ಪ್ಲೇಗೆ ಅವರು ಅಲ್ಲೇ ಒಂದು ಗ್ಲಾಸನ್ನು ಕವರಿಂಗ್ ಮಾಡಿದ್ದಾರೆ.
ನಮ್ಮ ಕಣ್ಣು ಮುಂದೆನೆ ಮಾಡಿ ಕೊಡ್ತಾರೆ ಅವರು.
ಆ ಕಡೆ Mysore pak ತಯಾರಿಸೋದು ಯಾವ ರೀತಿ ಅಂತ ಹೇಳಿ ಅದು ತೋರಿಸ್ಕೊಡ್ತಾರೆ.
ಇಷ್ಟ ಆದರೆ ತಗೋಬೋದು. ಅಷ್ಟು ನೀಟಾಗಿ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ.
ಎಷ್ಟು ನೀಟಾಗಿದೆ ನೋಡಿ ಜಾಗ, ಕ್ಲೀನಾಗಿದೆ, ಫುಲ್ ಮಿಷಿನರಿ ಕೆಲಸದಲ್ಲಿ ಮಾಡ್ತಾಯಿದ್ದಾರೆ.
ಇದು Mysore pak ಕಟಿಂಗ್ ನಡೀತಾ ಇದೆ.
ಎಷ್ಟು ಟೇಸ್ಟಾಗಿ ನೀಟಾಗಿ ಕೈಯಲ್ಲಿ ಗ್ಲೌಸ್ ಹಾಕೊಂಡಿದ್ದಾರೆ.
ಕೈಯಲ್ಲಿ ಗ್ಲೌಸು, ಕ್ಯಾಪು, ಮಾಸ್ಕ್ ಅಂತೂ ಹಾಕಿಲ್ಲ ನಾವು.
இங்க அம்மா தாம்பூலம் செய்வாங்க. அவங்களாம் செய்யும்போது பக்கத்துல நின்னு பார்ப்பேன். அடுத்த வருஷம் நான் கண்டிப்பா செய்யறேன். செய்யும்போது நல்லா.
ಇಲ್ಲೇ ಬರ್ತೀನಿ ನಾನು, world of Mysore Pak. Guys, देखो Mysore Pak factory, Mysore Pak factory Mysore Pak. అప్పుడే టేస్ట్ કરીને ખાઈને ટેસ્ટ કરી લેવાનું. અચ્છું લાગી તો લેવાનું, ના તો ફેંકી જવાનું. દેખો દેખ અયો
ಇಲ್ಲಿ ಸ್ವೀಟ್ ಕೆಜಿ ತೂಕ ಮಾಡಿ ಕೊಡ್ತಾರೆ.
ಪಿಕ್ಚರ್ ಅದು ಓಪನ್
ಅಲ್ಲೇ Mysore pak ಮಾಡೋ ಜಾಗ ಅದು. ಅವ್ರವ್ರ ಕೆಲಸದಲ್ಲಿ ಅವ್ರವ್ರು ತೊಡಗಿದ್ದಾರೆ.
ಮತ್ತು ಇಷ್ಟೆಲ್ಲ ನೋಡಿದ್ರಲ್ಲ Mysore pak ಕತೆ. ಇವಾಗ ನಮ್ಮ ನೆಕ್ಸ್ಟ್ ಮುಂದಿನ ಪ್ರಯಾಣ ಬಂದು ಬನ್ನೂರು ಸೈಡ್, ಬನ್ನೂರು ಸ್ಪೆಷಲ್, ಬನ್ನೂರು ಬಿರಿಯಾನಿ, ಬನ್ನೂರು ಕುರಿದು ತುಂಬ ವಿಡಿಯೋಗಳನ್ನು ನೋಡ್ಪಟ್ಟೆ.
ಏಕದಮ್ ಜಬರ್ದಸ್ತ್.
ಅದು ನಾನು ಒಂದು ಸರಿ ಹೋಗೋದಂತ ಹೇಳಿ ಹೊರಟೆ ಅಲ್ಲಿ ಒಬ್ಬನೇ.
ಬರ್ತಾನೆ ಸೀಸನ್.
ಎಷ್ಟು ಚೆನ್ನಾಗಿದೆ ನೋಡಿ, ಹಚ್ಚ ಹಸಿರು ಇದೆ, ಕಬ್ಬಿನ ತೋಟ, ಕಬ್ಬಿನ ಗದ್ದೆ,
ಇದು ಕಾವೇರಿ ನದಿ.
ಎಷ್ಟು ನೀಟಾಗಿದೆ. Mysore ಇಂದ ಹೋಗೋ ದಾರಿ ಇದು.
ಕಾವೇರಿ ನದಿ
ಇದು ಕಾವೇರಿ ಹೊಳೆ, ಕಾವೇರಿ. ಇದೇ ನೀರು ನೋಡಿ ತಮಿಳ್ನಾಡಿಗೆ ಹೋಯ್ತಾ ಇರೋದು.
ತುಂಬಿ ತುಳುಕ್ತಾ ಇದೆ. ಕಾವೇರಿ
ಈ ನೀರಿಗೋಸ್ಕರ
ಸಮುದ್ರ ತರ ಕಾಣ್ತಾ ಇದೆ, ಸಮುದ್ರ.
ಅಂತೂ ಇಂತೂ ಬಂದು ತಲುಪಿದೀವಿ ನೋಡಿ. ರಾಮಸ್ವಾಮಿ ಬನ್ನೂರು ಮೀಟ್ ಹೋಟ್ಲ್, ಇದೇ ಬನ್ನೂರಿನ ಸ್ಪೆಷಲ್ ಹೋಟ್ಲ್. ಗಾಯ್ಸ್ देखो అనేది ಹೋಟೆಲ್ ಫೇಮಸ್ ಇದೆ.
ಇದೆ ನೋಡಿ ಬನ್ನೂರು ಕುರಿ ಪಲಾವ್, ಮಟನ್ ಪಲಾವ್ ಸಖತ್ತಾಗಿದೆ, ಟೇಸ್ಟಾಗಿದೆ. ನಾನು ತೊಗೊಂಡಿದ್ದೆ ಮಟನ್ ಪಲಾವ್ ಮತ್ತು ಚಿಕನ್ ಚಾಪ್ಸು, ಎರಡೂ ಚೆನ್ನಾಗಿದೆ, ತಿನ್ಬೋದು.
ಟೇಸ್ಟ್ ಮಾತ್ರ ಹೆವಿ ಸಾಬ್, ಕೊನ್ಕೊನಾಯಿ ಖಾವಳ ಖಾಯ್.
ಕಾವೇರಿ ನದಿ ತುಂಬಿ ತುಳುಕ್ತಾ ಇದೆ. ಕಾವೇರಿ.
ಸಮುದ್ರ ತರ ಕಾಣ್ತಾ ಇದೆ ಸಮುದ್ರ. ಇದು ಕಾವೇರಿ ನದಿ. ಬರ್ತಾನೆ ಸೀಸನ್.